ಹಾಯ್, ನಮಸ್ಕಾರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಂಪ್ಲೀಟ್ ವೀಡಿಯೋ ನೋಡಿ, ತುಂಬ ಎಂಟರ್ಟೈನ್ಮೆಂಟ್ ಇದೆ. ಏನಂದರೆ ಇವತ್ತು ನಮ್ಮ ತಾತ ಮೀನು ಹಿಡಿಯೋಕ್ಕೆ ಅಂತ ಹೋಗಿದ್ರು. ನಮ್ಮ ಅಕ್ಕ ಬಂದಿದ್ರಲ್ಲ, ಆ ಟೈಮ್ ವೀಡಿಯೋ ಇದು. ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ಈ ವಯಸ್ಸಾದ್ರೂ ನಮ್ಮ ಅಪ್ಪಂಗೆ ನೋಡ ಕ್ರೇಜ್ ನೋಡಪ್ಪ, ನಿನ್ ಕ್ರೇಜ ಈ ವಯಸ್ಸಾದ್ರೂ.
ನೋಡಿ ನಮ್ಮ ತಾತನ.
ಜಾಸ್ತಿ
ಅದು ಆಳ ಇದ್ರೆ ಏನ್ ಮಾಡ್ತೀಯಾ? ಹೋಗಿ ಅಲ್ಲಿಗೆ.
ಇನ್ನು ಇತ್ತಾಗ ಬರ ಎಡ್ಕೆ.
ನೀನು ಸುಮ್ಮನೆ ದೇವ್ರಾಗ ನಿಂತ್ಕತ್ಯಾ?
ನಿಂಕತಿಯಾ? ದೇವ್ರಂಗ್ ನಿಂಕತಿಯಾ?
ಹೀಗೆ ನಮ್ಮ ಅಪ್ಪ ಮತ್ತು ನಮ್ಮ ಅವ್ವನ
ಅದೇ
ಕೆಳಗ್ ಬಿತ್ತಪ್ಪ, ಅಲ್ಲಿ ಬಲೆ ಬಿತ್ತು ಕೆಳಗೆ.
ಜಗಳ ತುಂಬ ಕ್ಯೂಟಾಗಿರುತ್ತೆ. ಈ ವಯಸ್ಸಾದರೂ ಇಬ್ಬರು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಇಬ್ಬರು ಒಟ್ಟಿಗೆ ಇರ್ತಾರೆ. ಅವ್ರನ್ನ ಬಿಟ್ಟು ಇವ್ರು ಕೆಲಸ ಮಾಡಲ್ಲ, ಇವ್ರನ್ನ ಬಿಟ್ಟು ಅವ್ರು ಇರಲ್ಲ.
ಅಲ್ಲಿರೋದು ಬಲೆನಾ? ಅಲ್ಲಿವರೆಗೂ ಅವ,
ಇವ್ರನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಮೇಡ್ ಫಾರ್ ಈಚ್ ಅದರ್ ಅನಿಸುತ್ತೆ.
ಅಲ್ಲಿವರೆಗೂ ಬಿಟ್ಟೈತಿ.
ಮಾತ್ರೇನು ಕೊಡುತ್ತ ತಗೊಬಂದೆಲ್ಲ
ನನ್ನ ಆಯಸ್ಸು ಆರೋಗ್ಯ ಎಲ್ಲನೂ ನಮ್ಮ ಅಜ್ಜಿ ತಾತಗೆ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
ಅವ್ವ ಅಪ್ಪಗೊಂದು 85 90 ಆಗಿಲ್ವೇನವ? ಆಕೆ 85 90 ಆಗಿಲ್ಲ.
ಆಯ್ತು.
ಇನ್ನು ಹಿಂದಕ್ಕೆ ಬಾರೆ.
ಆಯ್ತು.
ನಮ್ಮ ಅಪ್ಪಗೆ ಈ ಥರ ಮೀನು ಹಿಡಿಯೋದು ಅಂದರೆ ತುಂಬ ಇಷ್ಟ. ಅವಾಗವಾಗ ನನ್ನ ತಮ್ಮನ ಕರ್ಕೊಂಡು ಬರ್ತಿರ್ತಾರೆ. ನಮ್ಮ ತಮ್ಮ ಕೆಲ್ಸಕ್ಕೆ ಹೋಗಿದ್ದ, ಹಾಗಾಗಿ ನಮ್ಮ ತಾತ ಬಂದಿದ್ದರು.
ಬಿಡ.
ಹಾಗಾಗಿ ಅವ್ರನ್ನ ನೋಡಿಕೊಂಡು ನಾನು, ನಮ್ಮ ಅಕ್ಕ, ನಮ್ಮವ್ವ ಬಂದ್ವಿ. ಬಲೆ ಎಲ್ಲ ಎಳಿತಿದ್ದಾರೆ ಮೀನು ನೋಡೋಕ್ಕೆ ಅಂತೇಳಿ. ಇದಾಗಲೇ ಬಿಟ್ಟಿದ್ದ ಬಲೆ, ಬಟ್ ಅಲ್ಲಿ ಮುಳ್ಳು ಸಿಗಾಕೊಂಡಿದೆ. ಅದನ್ನು ಬಲೆಗೆ ಮುಳ್ಳು ಸಿಗಾಕೊಂಡ್ರೆ ಅದು ಬಿಡಿಸೋದು ಎಷ್ಟು ಕಷ್ಟ ಅಂತೇಳಿ ಮೀನು ಹಿಡಿಯೋರಿಗೆ ಗೊತ್ತಿರುತ್ತೆ.
ಹಾವು ಬಂದ್ಬಿಡ್ಬೇಕೀಗ.
ತುಂಬ ಕಷ್ಟ ಆಯಿತು.
ಹಾವು ಬಂದಿತ್ತಂತೆ ಒಂದ್ಸತಿ ಬಲೆ ಒಳಗಡೆಗೆ.
ಒಂದಲ್ಲ ಎರಡು.
ಎರಡು ನೋಡು.
ಆಮೇಲೆ
ಆಮೇಲೆ ಇನ್ನೇನು, ಓ ಮುಳ್ಳಿ ಸಿಹಾಕೊಂಡಿರಂಗೀತಪ್ಪ.
ಸೌದೆನೆ ಎಳ್ಕೊ ಬತ್ತೈತಲ್ಲ.
ಹ್ಞೂ
ಅಪ್ಪ ಹುಷಾರ್ ಕಣಪ್ಪ,
ಹಂಗ ಬರ್ಲಿ ತಡಿಯ, ಹಂಗ ಬರ್ಲಿ.
ಇಲ್ಲೇ ಬಿಡ್ಸ್ಕೊಳ ಅರ್ಧ.
ಮೀನು ಹಿಡಿಯೋಕೆ ಅಂತ ಬಲೆ ಬಿಟ್ರೆ ಇಲ್ಲಿ ಮುಳ್ಳನ್ನು ಬಿಡಿಸೋದೇ ಆಯಿತು ಬಲೆಗೆ ಸಿಗಾಕೊಂಡಿರೋದನ್ನ.
ಇಲ್ಲೇ ಬೇರೆ ಬಂತು, ಬೇರೆ ಎಳ್ಕೊ ಅದಲ್ವಾ?
ಅದಲ್ಲ.
ಸೌದೆನೆ ಎಳ್ಕೊ ಬರ್ತಾರ ನೋಡು ಬಲೆ.
ಹ್ಞೂ ಬಂತ ಅದೋಳ.
ಸುಮ್ಮನೆ ಮಾಡ್ರೆ ಕೆಲಸ.
ಇಂಥದ್ದು ಮಾಡಂಗಿಲ್ಲ ಅನ್ನಂಗಿಲ್ಲ ಕಣವ. ನಮಗೆ ಮಾಡೋಕ್ಕಾಗಲ್ಲ ಏನು ಇವಾಗ. ಗಂಡ ಹೆಂಡ್ತಿ ಇಬ್ಬರು ಯಾವಾಗಲೂ ಕೆಲಸನೇ ಮಾಡ್ತಿರ್ತಾರೆ. ಈಗ
ಎತ್ತಿಡ್ಕೈಯಲ್ಲಿ.
ಅಯ್ಯೋ ನಿನ್ನ ಮನೆ.
ನೋಡಿದ್ರಲ್ಲ ನಮ್ಮ ಅಪ್ಪ ಮತ್ತು ಅವನ್ನ, ಇವ್ರು ನೋಡೋಕೆ ಎರಡು ಕಣ್ಣು ಸಾಲಲ್ಲ, ನನ್ನದೇ ದೃಷ್ಟಿ ಆಗುತ್ತೆ ಇವ್ರು ನೋಡೋಕ್ಕೆ.
ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡು, ಓಡೋದು ಕಣೆ. ಮೀನು ಒಡ್ಡಾಡ್ತಿದ್ದು ನೋಡು.
ಹಾಂ, ಓ ಮೈ ಗಾಡ್.
ದಪ್ಪದ ಕಡೆ
ಹಿಂಗೆ ಹಿಡ್ಕೋಬೇಕಲ್ಲ.
ಕೊಡ.
ಏಯ್ ಜಿಲೇಬಿ ಮೀನಲ್ಲ ಅದು, ಹುಷಾರ್ ನಂದು.
ಇಲ್ಲಿ ಬಾ, ಇಲ್ಲಿಗೆ ಹಾಳಾಗಿಲ್ಲ.
ಏಯ್ ನಂಗೆ
ಇಲ್ಲ ಬರ್ತೀನಿ.
ತುಂಬ ಹೊತ್ತಾಗಿತ್ತಂತೆ ನಮ್ಮ ತಾತ ಬಲೆ ಬಿಟ್ಟು, ಆದರೆ ಇದು ಒಂದೇ ಒಂದು ಮೀನು ಸಿಕ್ತು.
ನಮ್ದು ಭಾಳ
ಬಟ್ ಪರವಾಗಿಲ್ಲ, ದಪ್ಪ ಮೀನಲ್ವಾ, ಹಾಗಾಗಿ ಖುಷಿ ಇದೆ.
ಜಿಲೇಬಿ ಮೀನ್ ಕಣಲೆ.
ಇದು ಜಿಲೇಬಿ ಮೀನು, ದಪ್ಪದು ಒಂದೇ ಒಂದು ಸಿಕ್ಕಿದೆ ಅಷ್ಟೇ.
ನಾನು ಇನ್ನೇನು ಹೇಳ್ದೆ, ತೋರ್ಸು ಜಿಲೇಬಿ.
ಇನ್ನೂ ಸ್ವಲ್ಪ ಹಿಂದೆ ಬಲೆ ಸಿಗಾಕೊಂಡಿತ್ತು ಅನಿಸುತ್ತೆ, ಹಾಗಾಗಿ ನಮ್ಮ ತಾತ ಅಲ್ಲೂ ಮೀನೇನಾದ್ರು ಬಿದ್ದಿದೇನೋ ಅಂತೇಳಿ ಬಲೆ ಎಳ್ಕೊಬರಕ್ಕೆ ಹೋಗ್ತಿದ್ದಾರೆ.
ಅಪ್ಪ ಹುಷಾರ್ ಕಣಪ್ಪ, ಹಿಡ್ಕ ಎರಡು ಕೈ.
ಇಲ್ಲಿ ಅಳ್ಳಾಡ್ಸಿ,
ಅಲ್ಲಾಡ್ಸ್ತದ ನೆಗದ್ವಾ?
ಅಳ್ಳಾಡ್ಸಿ.
ಹೌದಾ? ಮೋಸ್ಟ್ಲಿ ಹಾವ್ಗಿ ಇರಬೇಕು.
ಅವೆಲ್ಲ ಹಾವು ಬಿದ್ದರೆ
ಇನ್ನೂ ಒಂದು ಮೀನು ಬಿದ್ದಿತ್ತಂತೆ, ಅದು ಬಲೆಯಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದೆ. ನೋಡಿ, ಅದಕ್ಕೆ ಆಯಸ್ ಗಟ್ಟಿದೆ ಅನಿಸುತ್ತೆ, ಹಾಗಾಗಿ ತಪ್ಪಿಸ್ಕೊಂಡು ಹೋಗಿದೆ ಆ ಮೀನು. ಇಲ್ಲ ಅಂದಿದ್ರೆ ನಮ್ಮ ಅಕ್ಕನ ಹೊಟ್ಟೆ ಸೇರೋದು ಅದು ಪಕ್ಕಾ ಮೀನು.
ಕಲ್ತಿರೋದಾ?
ಸಣ್ಣ ಮೀನು ಹಿಡಿಯುತ್ತದೆ ಕೂಳಿ ಹಾಕಿ
ಹಿಡಿತೈತಾ ತಾತ?
ಎಲ್ಲ ಬಿಟ್ಟು.
ಹ್ಞೂ, ಅವರಿಂದ.
ರಾತ್ರಿ ಸರ್ವತ್ತು ಬೆಳಗೋಕೆ ಹಾಕಿ ಕುತ್ಕೊಂಡು ನೋಡೋ ಅದ್ರ ಒಂದಕ್ಕೆ ಅದು ಒಂದೇ ಒಂದು ಬೀಳ್ಬೇಕು.
ಹ್ಞೂ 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 ಹ್ಞೂ.
ಒಳ್ಳೆ ಮನ್ಸು ಬರ್ತದೆ.
ನೋಡಿ, ಈ ವಯಸ್ಸಾದ್ರೆ ಇಷ್ಟು ಕೆಲಸ ಮಾಡ್ತೀಯಲ್ಲ ನೀನು. ಏನು ತಿಂತಿ ಹೇಳಪ್ಪ ನಮ್ಗೊಂಚೂರು.
ಬಿಡು ಕೈಯ, ಬಿಡು ಕೈಯ.
ನೀನು ಹಂಗಾರೆ ಕುಯ್ಕ ತಿನ್ನಲ್ಲ ಕಯ್ಯ, ಮತ್ತು ಪಾಪ ಅಂತಿದೀಯಾ?
ತಿಂತೀನಿ. ಆದ್ರೆ ನೋವಾಗೋದು ನೋಡಿ ಪಾಪ.
ಆದರೂ ಅಂದರೆ ನೋವಾಗುತ್ತೆ ಅಂದಮೇಲೆ ಮೀನೇ ಹಿಡಿಬಾರ್ದಿತ್ತು.
ಏನೋ ಹೇಳ್ತೀವಪ್ಪ, ನಮಗೂ ಒಂಚೂರು ಕಳ್ಚುರ್ಕಂದಾಗ.
ಅಯ್ಯೋ,
ಅಲ್ಲೇ ವಾ ಏ ಇಲ್ಲೇ ಅಲ್ಲೋಡೆ ಕರ್ರುಗ್ ಹೋಯ್ತಾ.
ಎಲ್ಲೇ ಕಾಣಿಸ್ತಾನೆ? ಅಯ್ಯೋ ಕಾಣಿಸ್ತು ಕಾಣಿಸ್ತು ಕಾಣಿಸ್ತು.
ಎಷ್ಟೊಂದ್ ಅಡಿ ಮೀನಿದಾವೆ.
ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ. ಏ ಕಾಣಿಸ್ತಾ ಕಾಣಿಸ್ತಾ.
ಏ ಎಷ್ಟೊಂದವ ನೋಡು.
ಹ್ಞೂ ಕಾಣಿಸ್ತು.
ಓ ಅವ ನೋಡ್ಬಾ, ಹಿಂಗೆ ಬರ್ತಾವ. ಎಷ್ಟೊಂದ್ ಅಡಿ ಇದಾವೆ.
ಏ ಫುಲ್ ಇದಾವಿಲ್ಲ ಎಲ್ಲ. ಅಯ್ಯ ಮೀನಾಗ ಗೊದ್ದ ಪದ್ದನ
ಎಲ್ಲಿತ್ತಪ್ಪ?
ಎಲ್ಲ ಹೋಯ್ತಾವೆ ಆಕೆಯ.
ಇಷ್ಟೊಂದು ಮೀನಿದೆ, ಆದರೆ ನಮ್ಗೆ ಒಂದೇ ಒಂದು ಮೀನು ಸಿಕ್ತು.
ಈ ಕಡೆನೂ ಬರ್ತಾವೆ.
ಇದು ಅನ್ಯಾಯ ಅಲ್ವಾ?
ತಗೊಂಬ ಇಲ್ಲಿ ಜಲ್ದಿ.
ಈ ಮೀನನ್ನು ಬಲೆಯಿಂದ ಬಿಡಿಸ್ಕೊಂಡು ಮತ್ತೆ ನಮ್ಮ ತಾತ ಬಲೆ ಬಿಡೋಕ್ಕೆ ಅಂತ ಹೋದರು. ಬಟ್ ನನಗೆ ಇಲ್ಲೆಲ್ಲ ಇಳಿಯೋಕ್ಕೆ ಭಯ.
ನಾನು ಇಲ್ಲೇ ನಿಂಕ ನೋಡ್ತೀನಿ, ನಾನು ಬರೋಕ್ಕಲ್ಲ.
ನಮ್ಮ ಅಕ್ಕನ ಇಳಿದ್ಬಿಟ್ಟು ಹೋದರು. ನಮ್ಮ ತಾತ ಬಲೆ ಬಿಡ್ತಿದ್ದಾರೆ. ಎಷ್ಟು ಮೀನು ಸಿಗುತ್ತೋ ಏನೋ ನೋಡೋಣ ಮುಂದೆ. ನೋಡಿ, ಈ ಥರ ಕೋಲು ಹುರ್ಕೊಂಡು ಹುರ್ಕೊಂಡು ಎಷ್ಟು ಆಳ ಇದೆ ಅಂತ ನೋಡಿಕೊಂಡು ನಮ್ಮ ತಾತ ಹೋಗ್ತಿದ್ದಾರೆ. ಸಾಮಾನ್ಯವಾಗಿ ನಾನು ತಾತ ಅಂತ ಕರೆಯಲ್ಲ, ಅಪ್ಪ ಅಂತಲೇ ಕರೆಯೋದು. ಬಟ್ ವಿಡಿಯೋಗೋಸ್ಕರ ತಾತ ಅಂತ ಹೇಳ್ತಿದ್ದೀನಿ ಅಷ್ಟೇ. ನಮ್ಮ ಅವ್ವಗೆ ತುಂಬ ಭಯ, ಹಾಗಾಗಿ ಜೋಪಾನ ಕಣೆ ಜೋಪಾನ ಕಣೆ ಅಂತ ಹೇಳ್ತಿದ್ದಾರೆ. ನಮ್ಮವ್ವ ನಮ್ಮಪ್ಪನ್ನ ಕಣೆ ಹೋಗೆ ಬಾರೆ ಅಂತಲೇ ಮಾತಾಡ್ಸೋದು, ಹೋಗಿ ಬನ್ನಿ ಅಂತ ಎಲ್ಲ ಏನು ಮಾತಾಡ್ಸಲ್ಲ. ಆದರೂ ಇವ್ರದ್ದು ಏನೋ ಒಂಥರ ತುಂಬ ಚೆನ್ನಾಗಿದೆ ಇವ್ರ ಜೋಡಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಇವರಿಬ್ಬರದ್ದೇ ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ.
ಪ್ಲೀಸ್ ವೀಡಿಯೋಗಳನ್ನ ನೋಡಿ ಕಂಪ್ಲೀಟಾಗಿ. ನೆಕ್ಸ್ಟ್ ಬಲೆ ಎಲ್ಲ ಬಿಟ್ಟಾದಮೇಲೆ ಮತ್ತೆ ಬಂದು ನೋಡಿದ್ವಿ, ಇಷ್ಟು ಮೀನು ಸಿಕ್ಕಿದೆ.
ಹ್ಞೂ, ಇಲ್ಲೇ ಇದಾವೆ, ಕೊಡಕಿಲ್ಲ ಕಣವು.
ಆ ಒಂದು ಟೈಮ್ಗಾಗೋಷ್ಟು ಮೀನು ಸಿಕ್ತು. ನಮ್ಮ ಅಕ್ಕ ನಮ್ಮ ಅಮ್ಮವರೆಲ್ಲ ಬಂದಿರೋದ್ರಿಂದ ಅವ್ರಿಗೆಲ್ಲ ಆಗೋಷ್ಟು ಮೀನು ಸಿಕ್ತು.
ತೋರ್ಸು.
ನಮ್ಮ ಅಪ್ಪ ಬೇರೆ ಕಾಲ್ ಮಾಡಿಬಿಟ್ಟು ನನಗೂ ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸಿ ಅಂತ ಹೇಳಿದ್ರಂತೆ.
ಇದಾವಲ್ಲ ಇಲ್ಲಿ. ಆಯ್ತಾ, ಒಂದು ಹೊತ್ತಿಗೆ
ಅಮ್ಮ ಹೋಗುವಾಗ ತೊಗೊಂಡೋಗಿದ್ರು. ಅಂದರೆ ಈ ಥರ ನ್ಯಾಚುರಲಾಗಿ ನಾವೇ ಹಿಡಿದು ತಿನ್ನೋದಲ್ವ ಮೀನು, ತುಂಬ ಚೆನ್ನಾಗಿರುತ್ತೆ.
ಒಂದು ಏಳೆಂಟು ಇದಾವೆ.
ಈ ಥರ ಒಂದೊಂದಾಗೇ ನಮ್ಮ ಅಕ್ಕನೂ ನಮ್ಮ ಅವ್ವನೂ ಬಿಡಿಸ್ತಿದ್ದಾರೆ. ನನಗೆ ಈ ಕೆಲಸ ಎಲ್ಲ ತುಂಬ ರಿಸ್ಕಿ ಅನಿಸುತ್ತೆ. ನನಗೆ ಬೇರೆ ಬಿಸಿಲಿಗೆ ಹೋದರೆ ಆಗಲ್ಲ, ಛತ್ರಿ ಇಟ್ಕೊಂಡು ಸುಮ್ಮನೆ ನಿಂತಿದ್ದೆ ನಾನು ವೀಡಿಯೋ ಮಾಡ್ಕೊಂಡು ನೋಡಿಕೊಂಡು. ನಮ್ಮ ಅಕ್ಕ ನಮ್ಮ ಅವ್ವನ ಇಬ್ಬರೇ ಬಿಡಿಸ್ತಿದ್ರು. ಎಲ್ಲ ಬಿಡಿಸ್ಕೊಂಡು ಬಂದ ನಂತರ ಮನೇಲಿ ಅಕ್ಕನೇ ಕ್ಲೀನ್ ಮಾಡಿದ್ರು. ಅಕ್ಕನ ಜೊತೆ ನನ್ನ ತಮ್ಮನೂ ಸೇರ್ಕೊಂಡು ಕ್ಲೀನ್ ಮಾಡ್ದ. ಈ ಥರ ಗಾರೆ ನೆಲೆಗೆ ಉಜ್ತಿದ್ದಾರೆ. ನೆಕ್ಸ್ಟ್ ಚಾಕ್ ತಂದು ಅದನ್ನೆಲ್ಲ ಇದು ಮಾಡ್ಕೊಂಡು ಕ್ಲೀನ್ ಮಾಡಿದ್ರು. ಆ ವಿಡಿಯೋ ಮಾಡ್ಕೊಳ್ಳೋದು ಮರ್ತು ಬಿಟ್ಟಿದ್ದೀನಿ. ನನ್ನ ತಂಗಿ ಅಪರೂಪಕ್ಕೆ ಮೀನು ಸಾರು ಮಾಡೋಕ್ಕೆ ಅಂತ ಹೇಳಿ ಕಾಯಿ ಸುರಿತಿದ್ದಾಳೆ. ಅದು ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.